ಕೂದಲಿನ ಮರುಬೆಳವಣಿಗೆ ಮತ್ತು ತ್ವಚೆಯ ಚಿಕಿತ್ಸೆಯಲ್ಲಿ ದೇಶದ ಮುಂಚೂಣಿ ಸಂಸ್ಥೆಯಾಗಿರುವ Advanced Grow Hair and Glow Skin Clinic ಮಂಗಳೂರಿನಲ್ಲಿ ಅದ್ದೂರಿಯಾಗಿ ಶುಭಾರಂಭಗೊಂಡಿದೆ. ತಮ್ಮ ಹೊಸ ಕ್ಲಿನಿಕ್ ಅನ್ನ ಸಂಸ್ಥೆಯು ಹೆಮ್ಮೆಯಿಂದ ಆರಂಭಗೊಳಿಸಿದ್ದು, ಅಗತ್ಯ ಸ್ವಾಸ್ಥ್ಯ ಸೇವೆಗಳಿಗೆ ಗ್ರಾಹಕರಿಂದ ನಿರಂತರವಾಗಿ ಹೆಚ್ಚುತ್ತಿರುವ ಬೇಡಿಕೆಯನ್ನ ಪೂರೈಸುವಲ್ಲಿ ಈ ಸಂಸ್ಥೆ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ.
ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಯಿತು. ಕ್ಲಿನಿಕ್ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಶಾಸಕ ಡಿ ವೇದವ್ಯಾಸ್ ಕಾಮತ್, ಮಂಗಳೂರು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಇನ್ಲ್ಯಾಂಡ್ ಗ್ರೂಪ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸಿರಾಜ್ ಅಹಮದ್ ಉಪಸ್ಥಿತರಿದ್ದರು. ಬ್ರ್ಯಾಂಡ್ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶರಣ್ ವೇಲ್ ಜೆ ಗೌರವ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಫ್ರಾಂಚೈಸ್ ಪಾಲುದಾರರಾದ ವಿಮಲಾ ಮತ್ತು ಕಾರ್ತಿಕ್ ಭಾಗಿಯಾಗಿದ್ದಾರೆ. ಅನಿಯಮಿತ ಸೇವೆ, ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕೂದಲಿನ ಮರುಬೆಳವಣಿಗೆಗೆ ಅಗತ್ಯ ಪರಿಹಾರಗಳನ್ನು ಒದಗಿಸಲೆಂದೇ ಸಮರ್ಪಿತವಾಗಿರುವ Advanced Grow Hair and Glow Skin Clinic ಹಲವು ಬಗೆಯ ಚಿಕಿತ್ಸೆಗಳನ್ನು ಹೊಂದಿದೆ. ಅದರಲ್ಲಿ ಕ್ಲಿನಿಕಲ್ ಮತ್ತು ಕ್ಲಿನಿಕಲ್ ಅಲ್ಲದ ವಿಧಾನಗಳು ಒಳಗೊಂಡಿವೆ. Percutaneous FUE hair transplant, Symex 27 TM laser hair therapy, cosmetic system, GFC fibrin TM ಚಿಕಿತ್ಸೆಗಳ ಪಟ್ಟಿಯಲ್ಲಿ ಸೇರಿದ್ದು, ಈ ಎಲ್ಲಾ ಚಿಕಿತ್ಸೆಗಳಿಗೆ ಯುಎಸ್ಎಫ್ಡಿಎಯಿಂದ ಸಂಪೂರ್ಣ ಅನುಮೋದನೆ ದೊರಕಿದೆ. ಕ್ಲಿನಿಕ್ನಲ್ಲಿ ಕೂದಲಿನ ಮರು ಬೆಳವಣಿಗೆಯ ಪರಿಹಾರಗಳ ಜೊತೆಗೆ ಕ್ಲಿನಿಕ್ ಗುಬಾಥಿಯೂನ್ hydrafacial, Q switch laser, chemical peel, Botox ಫಿಲ್ಲರ್ಗಳು, bread lift, full body toner, face PRP, ಮೊಡವೆಗಳ ನಿವಾರಣೆಯಂತಹ ಅಸಾಧಾರಣ ಪ್ರಜೆಯ ಚಿಕಿತ್ಸೆಗಳು ಲಭ್ಯ ಇರುತ್ತವೆ. ಈ ಕೇಂದ್ರವು ಅತ್ಯಾಧುನಿಕ ಉಪಕರಣಗಳನ್ನು ಹೊಂದಿದ್ದು, ಸೌಂದರ್ಯ ವೈದ್ಯಕೀಯ ಕ್ಷೇತ್ರದಲ್ಲಿ ವಿಶ್ವ ದರ್ಜೆಯ ತಜ್ಞರು ನಿಖರವಾಗಿ ನಿರ್ವಹಿಸಬಹುದಾದ ಪೇಟೆಂಟ್ ಪಡೆದ ಉನ್ನತ ಮಟ್ಟದ ಚಿಕಿತ್ಸಾ ಸಾಧನಗಳನ್ನು ಬಳಸಲಾಗುತ್ತದೆ. ಇದು ಸತತವಾಗಿ ನಿರೀಕ್ಷೆಗಳನ್ನ ಮೀರುವಂತಹ ಗಮನಾರ್ಹ ಫಲಿತಾಂಶಗಳನ್ನು ನೀಡುತ್ತದೆ. ಮಂಗಳೂರಿನಲ್ಲಿ Advanced Grow Hair and Glow Skin Clinic ತೆರೆಯುವ ಮೂಲಕ ಸಂಸ್ಥೆಯು ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಲಿದೆ. ಅದೇ ರೀತಿ ಉನ್ನತ ದರ್ಜೆಯ ಕೂದಲಿನ ಮರುಬೆಳವಣಿಗೆ ಮತ್ತು ತ್ವಚೆಯ ಚಿಕಿತ್ಸೆಗಳನ್ನು ಇನ್ನಷ್ಟು ಗ್ರಾಹಕರಿಗೆ ಲಭ್ಯವಾಗುವಂತೆ ಮಾಡುವ ಬದ್ಧತೆಗೆ ಸಾಕ್ಷಿಯಾಗಿದೆ. ಉದ್ಯಮದಲ್ಲಿ ಹೊಸ ಮಾನದಂಡಗಳನ್ನು ಸ್ಥಾಪಿಸುವುದನ್ನ ಮುಂದುವರಿಯುತ್ತಿರುವ ಜೊತೆಗೆ ಅಗತ್ಯ ಇರುವವರು ಮಂಗಳೂರಿನಲ್ಲಿಯೇ ಸೌಂದರ್ಯ ಚಿಕಿತ್ಸೆಯನ್ನ ಪಡೆಯಲು ಸಾಧ್ಯವಾಗುತ್ತದೆ. ಮಂಗಳೂರಿನ Advanced Grow Hair and Glow Skin Clinic ಈಗ ಕೂದಲಿನ ಮರು ಬೆಳವಣಿಗೆ ಮತ್ತು ಚರ್ಮದ ಚಿಕಿತ್ಸೆಯಲ್ಲಿ ಉತ್ಕೃಷ್ಟತೆಯನ್ನ ಬಯಸುವವರಿಗೆ ಕಾದಿದೆ. ಹಾಗಾದ್ರೆ ಮತ್ಯಾಕೆ ತಡ? Advanced Grow Hair and Glow Skin ಕ್ಲಿನಿಕ್ಗೆ ಇಂದೇ ಭೇಟಿ ನೀಡಿ.
ಮಂಗಳೂರಿನ ಹೃದಯ ಭಾಗದಲ್ಲಿರತಕ್ಕಂತಹ ಈ ಬಳ್ಳಲ್ಬಾಗ್ ಪ್ರದೇಶದಲ್ಲಿ ಸೌಂದರ್ಯವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಇವತ್ತು ಹೊಸತಾಗಿ ಅಡ್ವಾನ್ಸ್ಡ್ ಗ್ರೋ ಹೇರ್ ಮತ್ತು ಗ್ಲೋ ಸ್ಕಿನ್ ಒಂದು ಕ್ಲಿನಿಕ್ ಇವತ್ತು ಉದ್ಘಾಟನೆ ಆಗಿದೆ.
ಇವತ್ತು ನಮ್ಮ mangalore ಅಂತ ಹೇಳಿದರೆ bengaluru ನ್ನು ಬಿಟ್ಟರೆ ಅತಿ ಹೆಚ್ಚು ವೇಗವಾಗಿ ಬೆಳೆಯತಕ್ಕಂತಹ ಈ ಒಂದು ಮಂಗಳೂರಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಅತಿ ಹೆಚ್ಚು ಬೇರೆ ಬೇರೆ ಕಾಲೇಜ್ ಮತ್ತು ಆರ್ಥಿಕವಾಗಿಯೂ ಕೂಡ ಇವತ್ತು ಮಂಗಳೂರು ಭಾಳಷ್ಟು ಬೆಳೆಯುವಂತಹ ಈ ಒಂದು ಕಾಲಘಟ್ಟದಲ್ಲಿ ಮನುಷ್ಯ ಪ್ರತಿಯೊಬ್ಬರು ಕೂಡ ಬಹಳ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ಅವರ ಏನು ಹೇರ್ ಏನಿದೆ ಅದು ಏನಾದರೂ ಅವರ ಈ ಒಂದು ಒತ್ತಡದಿಂದಾಗಿ ಅದಕ್ಕೆ ಒಂದು ಗ್ರೋ ಆಗುವಂತಹ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಒಂದು ಹೊಸತಾದ ವಿನೂತನವಾಗಿರತಕ್ಕಂತಹ ಗ್ರೋ ಹೇರ್ ಒಂದು ಕ್ಲಿನಿಕ್ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ಇದರಲ್ಲಿ ಕೊರಿಯನ್ ಏನು ಕಂಪನಿಯ ಹೊಸ ಹೊಸ ತಂತ್ರಜ್ಞಾನದ ಮಷಿನ್ ಮತ್ತು ಎಲ್ಲವೂ ಕೂಡ ಈ ಸ್ಕಿನ್ನಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಒಂದು ಪರಿಹಾರ ಮಾಡುವಂತಹ ನಿಟ್ಟಿನಲ್ಲಿ ವಿನೂತನವಾಗಿರತಕ್ಕಂತಹ ಅತ್ಯಾಧುನಿಕ ಒಂದು ಸೌಲಭ್ಯ ಹೊಂದಿರತಕ್ಕಂತಹ ಈ ಒಂದು ಕ್ಲಿನಿಕ್ ಇವತ್ತು ಉದ್ಘಾಟನೆ ಆಗಿದೆ. ಇವರು ಬಹಳಷ್ಟು ಬೇರೆ ಬೇರೆ ನಮ್ಮ ದೇಶದ ಪ್ರತಿಯೊಂದು ಏನೋ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಈ ಒಂದು ಕ್ಲಿನಿಕನ್ನು ಹೊಂದಿದ್ದಾರೆ.
I wish this advanced Grow Hair and Glow Skin clinic, which is most modernly with the modern equipment imported from Korea and other countries. They imported the most modern machineries and equipments, and which will help the people to have a proper treatment with a professional treatment. And henceforth, I don't think any Mangaloreans will have to worry about bald hair or the worrisome skin. So they can come here and to grow their hair and they may go back with the glow skin. I wish this clinic all the best, and that the franchise of this company, let them grow well, and let this company be a well-known name and fame, and create a name and fame in this field.